ಇವತ್ತು ಅಡಾ ಕಮಿಟಿ ಮಾಡಲಿಕ್ಕೆ ನಮಗೆ ಪವರ್ ಇದೆ, ಅವಕಾಶ ಇದೆ. ಆ ಅವಕಾಶವನ್ನು ಬಳಸ್ಕೊಂಡು ಈ ಸಭೆಯಲ್ಲಿ ಆ ನಿರ್ಣಯವನ್ನು ನಾನು ಪ್ರಕಟ ಮಾಡ್ತಾ ಇದ್ದೀನಿ. ಅಡಾ ಕಮಿಟಿಯಿಂದ ತಕ್ಷಣ ಒಬ್ಬರೇ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಕನಿಷ್ಠ 3 ಜನ ಅಥವಾ 5 ಜನ ಇರಬೇಕು. ಹಾಗಾಗಿ ಆ ಅಡಾ ಕಮಿಟಿಗೆ ಯಾರು ಚೇರ್ಮನ್ನು ಅನ್ನೋದು ಭಾಳ ಮುಖ್ಯ, ಅದನ್ನು ಕೂಡ ಇಲ್ಲಿ ಪ್ರಕಟ ಮಾಡ್ತಾ ಇದ್ವಿ. ಇದಾದ ಮೇಲೆ ಒಂದು ಸಭೆ ಆದಮೇಲೆ, ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ಆದಮೇಲೆ ಆ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪ ಆಗಿ ಮತ್ತೆ ಇದೇ ವಿಷಯಗಳನ್ನು ಮತ್ತೆ ಏನು ಅವರು ರೆಗ್ಯುಲರೈಸ್ ಮಾಡಬೇಕು ಅನ್ನೋಂಥ ವಿಚಾರ ಬಂದಾಗ ನಮ್ಮ ಎದುರುಗಡೆಲ್ಲೂ ಬರುತ್ತೆ, ನಿಮ್ಮ ಎದುರುಗಡೆಯಲ್ಲೂ ಎಲ್ಲರ ಸಹಮತ ಇರುವಂಥ ವಿಚಾರವನ್ನು ಕೂಡ ಪ್ರಸ್ತಾಪವನ್ನು ಮಾಡಿ ಮುಂದೆ ಮುಂದುವರಿಸ್ಕೊಂಡು ಹೋಗುವಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಹಾಗಾಗಿ ಇವತ್ತು ಅಡಾ ಕಮಿಟಿ ಒಳಗಡೆ ಅಡಾ ಕಮಿಟಿಯ ನಮ್ಮ ಅಧ್ಯಕ್ಷರಾಗಿ ಇವತ್ತು ಆನಂದ್ ದೇವಪ್ಪ ಅವರನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆಯ್ಕೆ ಮಾಡಿದ್ವಿ. ದಯಮಾಡಿ ಆನಂದ್ ದೇವಪ್ಪ ಅವರು ಇಲ್ಲಿ ಬರಬೇಕು ಅಂತ ವಿನಂತಿ ಮಾಡ್ತೇನೆ. ಹಾಗೆ ಅಡಾ ಕಮಿಟಿಯ ಮತ್ತೊಬ್ಬರು ಸದಸ್ಯರಾಗಿ ಶಿವಕುಮಾರ್ ಸ್ವಾಮಿ ದಯಮಾಡಿ ಎಲ್ಲಿದ್ದೀರಿ, ಅವರು ಕೂಡ ಇಲ್ಲಿ ಬರಬೇಕು ಅಂತ ವಿನಂತಿ ಮಾಡ್ತೇನೆ. ಮತ್ತೊಬ್ಬರು ಸದಸ್ಯರಾಗಿ ಅಪ್ಪರಾವ್ ಅವರು ಎಲ್ಲಿದ್ದೀರಿ, ದಯವಿಟ್ಟು ವೇದಿಕೆಯಲ್ಲಿ ಬರಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಯಾಕೆ ಇದನ್ನು ಆಯ್ಕೆ ಮಾಡಿದ್ದೀವಿ ಅಂತ ನೀವು ಕೇಳ್ಬೋದು. ನಮ್ಮ ಸಂಘದ ಸುದೀರ್ಘ ಅವಧಿ ಒಳಗಡೆ ಒಬ್ಬರು ಪ್ರಧಾನ ಕಾರ್ಯದರ್ಶಿಯಾಗಿ ಆ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಬಂದಿರೋದ್ರಿಂದ ಆ ಕಮಿಟಿಯ ಒಳಗಡೆ ಆ ಅವಕಾಶವನ್ನು ಕೊಟ್ಟಿದ್ದೀವಿ. ಇವರು ಫುಲ್ ಪ್ಲೆಡ್ಜ್ ಕಮಿಟಿಯನ್ನು ಮಾಡಲಿಕ್ಕೆ ಅವಕಾಶ ಇದೆ. ಇವರು ನ್ಯಾಷನಲ್ ಕೌನ್ಸಿಲಿಂದ ಅವರನ್ನು ಆಯ್ಕೆಯನ್ನು ಮಾಡಿದ್ದೀವಿ. ಹಾಗಾಗಿ ಈ ಅಡಾ ಕಮಿಟಿಯ ಚೇರ್ಮನ್ ಆಗಿ ಇವತ್ತು ಈ ಸಭೆ ಒಳಗಡೆ ಆನಂದ್ ದೇವಪ್ಪ ಅವ್ರನ್ನ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಆಯ್ಕೆ ಆಗಿದ್ದಾರೆ ಅಂತ ಘೋಷಣೆ ಮಾಡಲಿಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರ ಪ್ರೀತಿಯ ವಿಶ್ವಾಸ ಅವರ ಜೊತೆಯಲ್ಲಿ ಅವರಿಗೆ ಈಗ ಶುಭಾಶಯಗಳನ್ನು ಕೋರೋಣ.
ಅಭಿನಂದನಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಪೌರಾಡಳಿತ ಸಚಿವರು, ನಗರಸಭೆ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ನಿಕಟಪೂರ್ವ ರಾಜ್ಯ ಉಪಾಧ್ಯಕ್ಷರು, ಹಾಗೆ ಎಲ್ಲ ನಿಕಟಪೂರ್ವ ನಮ್ಮ ಜಿಲ್ಲಾಧ್ಯಕ್ಷರು ಈ ಒಂದು ಸಂದರ್ಭದಲ್ಲಿ
ಸರ್ ಜರ ವೈಡ್ ಸರ್, ಜರ ಹಿಂದಕ್ಕೆ ಹೋರಿ ಸರ್, ಜರ ಎಲ್ಲ.
ಈ ಕಡೆ ಈ ಕಡೆ.
ವೇದಿಕೆಯಲ್ಲಿದ್ದಾರೆ. ಅವರೆಲ್ಲರೂ ಸೇರಿ ಇವತ್ತು ಆನಂದ್ ದೇವಪ್ಪ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಕರ್ನಾಟಕ ಪತ್ರಕರ್ತರ ಸಂಘ ಬೀದರ್ ಜಿಲ್ಲಾ ಘಟಕದ ವತಿಯಿಂದ
ಕಡಿ ಕಡಿ ಕೊಡ್ರಿ ಜರ, ಕಡಿ ಕೊಡ್ರಿ, ಮುಂದೆ ಕೊಡ್ರಿ, ಮುಂದೆ ಕೊಡ್ರಿ, ಕಡಿ ಕೊಡ್ರಿ, ಕೈ ಕೊಡಿ ಬೇಡ್ರಿ,
ಹಂಗ.
ಅವರಿಗೆ ಆದರದ ಸ್ವಾಗತ ಜೊತೆಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಾಗ್ತಾ ಇದೆ.
ಮುಂದೆ ಕೊಡ್ರಿ, ಕಡಿ ಕೊಡ್ರ.
ಬಹುಶಃ ಕಳೆದ 2 ತಿಂಗಳುಗಳಿಂದ ಬೀದರ್ ಜಿಲ್ಲೆಯ ಒಂದು
ಏನಂದ್ರೆ ನಾವು ಬೈಕೊಂಡ್ರೆ ಮನುಷ್ಯನಾಗ್ರಿ.
ಪ್ರಶ್ನೆ ಚಿಹ್ನೆಯಾಗಿರ್ತಕ್ಕಂಥ ಒಂದು ಬೀದರ್ ಘಟಕ ನಿಯೋಜನೆ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಒಂದು ಪ್ರಶ್ನೆ ಇತ್ತು.
ಬಿಟ್ಟು ಕಾರ್ಯಕ್ರಮ ಆಗಲ್ಲ.
ಅದನ್ನು ಇವತ್ತು ರಾಜ್ಯ ಅಧ್ಯಕ್ಷರಾಗಿರುವಂತಹ ಶಿವಾನಂದ ತಗಡೂರು ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಿ.ಸಿ. ಲೋಕೇಶ್ ಅವರು ಸೌಹಾರ್ದಯುತವಾಗಿ ಇಡೀ ಜಿಲ್ಲೆಯ ಎಲ್ಲ ಪತ್ರಕರ್ತರ ಸದಾಭಿಪ್ರಾಯವನ್ನು ಸಂಗ್ರಹಿಸಿ ಇವತ್ತು ಜಿಲ್ಲಾಧ್ಯಕ್ಷರಾಗಿ ನಿಯೋಜನೆ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇಡೀ ಜಿಲ್ಲೆಯ ಎಲ್ಲ ನನ್ನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಸಮಸ್ತ ಸದಸ್ಯ ವೃಂದವರಿಗೆ ಅವರಿಗೆ ಅನಂತ ಕೃತಜ್ಞತೆಗಳು ಹಾಗೂ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ.